ಕಳೆದ ಎರಡು ತಿಂಗಳಿಂದ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬರುವಾಗ ರಸ್ತೆಯಲ್ಲಿ ಒಂದು ಅಪಘಾತ ಆಯಿತು. ಅದು ಭಾಳ ಸಣ್ಣದು ಅಂತ ತಿಳ್ಕೊಂಡಿದ್ವಿ. ಸ್ಪೈನಲ್ ಕಾರ್ಡು ಭಾಳ ತೊಂದರೆಯಾಗಿ ಅದು ನಾನು ಬದುಕುಳಿದಿದ್ದೇ ಒಂದು ಇತಿಹಾಸ. ಆ ಪರಿಸ್ಥಿತಿಯಲ್ಲಿ ಕಳೆದ ಒಂದು ತಿಂಗಳ ನಿರಂತರವಾಗಿ ದವಾಖಾನೆಯೊಳಗಿದ್ದೆ, ಯಾರ ಸಂಪರ್ಕಕ್ಕೆ ಬರಲಿಲ್ಲ. ಮತ್ತೊಂದು ತಿಂಗಳ ದವಾಖಾನೆಯೊಳಗಿದ್ವಿ. ಹೀಗಾಗಿ ಈಗ ಫಿಸಿಯೋಥೆರಪಿ ಮತ್ತೆಲ್ಲ ಮಾಡಿಕೊಂಡು ಈಗ ಆರಾಮಾಗಿದ್ದೇನೆ. ನಿನ್ನೆ ಮೈಸೂರಿಗೂ ಕೂಡ ಹೋಗಿ ಚಾಮುಂಡೇಶ್ವರಿ ದರ್ಶನ ಕೂಡ ತಗೊಂಡು ಬಂದಿದ್ದೇನೆ. ಇನ್ನು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದೆ, ಆದರೂ ಕೂಡ ಆರಾಮಾಗ್ತದೆ. ಆ ಆತ್ಮವಿಶ್ವಾಸ ನನಗಿದೆ. ನಿಮ್ಮೆಲ್ಲರ ನೋಡ್ತಕ್ಕಂಥ ಸೌಭಾಗ್ಯನೂ ಇದೆ. ಬಂಧುಗಳೇ, ಸ್ನೇಹಿತರೆ, ಕಳೆದ ಎರಡು ತಿಂಗಳಿಂದ ಹದಿನಾಲ್ಕು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಬರುವಾಗ ರಸ್ತೆಯಲ್ಲಿ ಒಂದು ಅಪಘಾತ ಆಯಿತು. ಅದು ಭಾಳ ಸಣ್ಣದು ಅಂತ ತಿಳ್ಕೊಂಡಿದ್ವಿ. ಸ್ಪೈನಲ್ ಕಾರ್ಡು ಭಾಳ ತೊಂದರೆಯಾಗಿ ಅದು ನಾನು ಬದುಕುಳಿದಿದ್ದೇ ಒಂದು ಇತಿಹಾಸ. ಆ ಪರಿಸ್ಥಿತಿಯಲ್ಲಿ ಕಳೆದ ಒಂದು ತಿಂಗಳ ನಿರಂತರವಾಗಿ ದವಾಖಾನೆಯೊಳಗಿದ್ದೆ, ಯಾರ ಸಂಪರ್ಕಕ್ಕೆ ಬರಲಿಲ್ಲ. ಮತ್ತೊಂದು ತಿಂಗಳ ದವಾಖಾನೆಯೊಳಗಿದ್ವಿ. ಹೀಗಾಗಿ ಈಗ ಫಿಸಿಯೋಥೆರಪಿ ಮತ್ತೆಲ್ಲ ಮಾಡಿಕೊಂಡು ಈಗ ಆರಾಮಾಗಿದ್ದೇನೆ. ನಿನ್ನೆ ಮೈಸೂರಿಗೂ ಕೂಡ ಹೋಗಿ ಚಾಮುಂಡೇಶ್ವರಿ ದರ್ಶನ ಕೂಡ ತಗೊಂಡು ಬಂದಿದ್ದೇನೆ. ಇನ್ನು ಸಣ್ಣ ಪುಟ್ಟ ಪ್ರಾಬ್ಲಮ್ ಇದೆ, ಆದರೂ ಕೂಡ ಆರಾಮಾಗ್ತದೆ. ಆ ಆತ್ಮವಿಶ್ವಾಸ ನನಗಿದೆ. ನಿಮ್ಮೆಲ್ಲರ ನೋಡ್ತಕ್ಕಂಥ ಸೌಭಾಗ್ಯನೂ ಇದೆ. ಬಂಧುಗಳೇ.